Hi, welcome to back my YouTube channel. ನಾನು ನಿಮ್ಮ Bhoomi preetham. ನಾವು ಇವತ್ತು ನಮ್ಮೂರಲ್ಲಿ ಕಾರ್ತಿಕ ಇದೆ, ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಸಂಜೆ ಕಾರ್ತಿಕ ಇರೋದು, ಇವಾಗ ಮಧ್ಯಾಹ್ನ ಪೂಜೆ ಇದೆ. ನಾವು ಮಡ್ಲಕ್ಕಿ ಕೊಟ್ಟು ಬಂದಿದ್ದೀವಿ ದೇವರಿಗೆ, ಅದ್ರದ್ದು ಪೂಜೆ ಇದೆ, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ನಿಮಗೆ ತೋರಿಸ್ತೀನಿ ಅಲ್ಲಿ ಏನೇನು ಪೂಜೆ ಇದೆ ಅಂತೆಲ್ಲ ಹೇಳಿ.
ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಮಡ್ಲಕ್ಕಿ ಕೊಟ್ಟಿದ್ವಲ್ಲ, ಸೀರೆ ಉಡ್ಸಿದ್ದಾರೆ. ಮಡ್ಲಕ್ಕಿ ಕೊಟ್ಟಿರೋ ಸೀರೆನ ಉಡ್ಸಿ ರೆಡಿ ಮಾಡಿದ್ದಾರೆ. ನಾವು ಈಗ ಬಂದು ನಿಂತಿದ್ದೀವಿ. ಬೆಳಗ್ಗೆನೇ ಬಂದು ಮಡ್ಲಕ್ಕೆಲ್ಲ ಕೊಟ್ಟು ಹೋಗಿದ್ದೆ. ಈಗ ಬಂದು ಈಗ ಪೂಜೆ, ಈಗ 12:30 1 ಗಂಟೆಗೆ ಪೂಜೆ ಆಗುತ್ತೆ. ಈಗ ಬಂದಿದ್ದೀವಿ. ಈಗ ಬಂದು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ ದೇವಸ್ಥಾನದ. ನನ್ನ ಮಗಳು ನೋಡಿ ಸುಮ್ಮನೆ ಇದ್ದಾಳೆ, ಸೆಕೆ ಬೇರೆ, ಬಟ್ಟೆ ಸುಮ್ಮನೆ ಇದ್ದಾಳೆ. ಇನ್ನೊಂದು ಸ್ವಲ್ಪ ತಳ್ತಾಳೆ ಅಂದ್ಕೋತೀನಿ ಜನ ಎಲ್ಲ ನೋಡಿ. ಪೂಜೆ ಮಾಡ್ತಿದ್ದಾರೆ ಭಟ್ರು, ಇನ್ನೂ ಮಾಡಿಲ್ಲ, ಇನ್ನೂ ಈಗೆಲ್ಲ ರೆಡಿಯಾಗಿದೆ. ಇನ್ನು ಅರ್ಚನೆ ಎಲ್ಲ ಮಾಡಿ ಮಾಡಬೇಕು, ಲೇಟಾಗುತ್ತೆ ಇನ್ನು ಮಾಡ್ತಿದ್ದಾರೆ. ನಾವು ಸುಮ್ಮನೆ ಕೂತಿದ್ವಿ, ಪೂಜೆ ಆಗೋವರೆಗೂ ಏನು ಮಾಡೋದಂತೇಳಿ ಮಾತಾಡ್ತಾ ಕೂತಿದ್ವಿ. ನನ್ನ ಮಗಳು ಮಗು ಪಾಪಕ್ಕೆ ತುಂಬ ಹಿಂಸೆ ಕೊಡ್ತಾಯಿದ್ಲು, ಅದನ್ನೇ ನೋಡ್ತಾಯಿದ್ವಿ. ನನ್ನ ಮಗಳು ಅವ್ರು ಕೇಳ್ತಿದ್ದಾರೆ, ಪಾಪು ಕರ್ಕೊ ಹೋಗ್ತೀವಿ, ಪಾಪು ಕರ್ಕೊ ಹೋಗ್ತೀವಿ ಅಂತ. ಇದು ಅಡ್ಡೆಗಳು ಬಂದು ಇದು ಇನ್ನು 3 ಮಂತ್ಸ್ ಬಿಟ್ಟರೆ ಇದು ಹಬ್ಬ ನಡೆಯುತ್ತೆ, ಇದು ಸುಗ್ಗಿ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ ಹಬ್ಬ, ತುಂಬ ಖುಷಿಯಾಗುತ್ತೆ ನೋಡೋಕ್ಕೂ.
ಹಾಯ್ ಮಾಡು, ಸೇ ಹಾಯ್, ಹಾಯ್ ಮಾಡಿ, ಹಾಯ್ ಹಾಯ್ ಫ್ರೆಂಡ್ಸ್ ಅಂತ ಹಾಯ್ ಮಾಡಬೇಕು.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಅಂದರೆ ಪ್ರಸಾದ ಮಾಡಿದರು, ಪಾಯಸ, ಸೊಪ್ಪಿನ ಪಲ್ಯ, ಅನ್ನ, ಸಾಂಬಾರು ಮಾಡಿದರು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಇದು ನಮ್ಮ ದೇವಸ್ಥಾನದ ಕಮಿಟಿಯಿಂದನೇ ಮಾಡಿಸ್ತಾರೆ ಅಡುಗೆನ, ಹಾಗಾಗಿ ಊಟ ಎಲ್ಲ ಚೆನ್ನಾಗಿತ್ತು. ಇನ್ನೀಗ ರೇಗಿಸ್ತಿದ್ವಿ, ಎಲ್ಲರನ್ನ ಬಿಟ್ಟು ಊಟ ಮಾಡ್ತಿಲ್ಲ, ಅದಕ್ಕೆ ರೇಗಿಸ್ತಿದ್ವಿ, ಎಲ್ಲರನ್ನೂ ಊಟ ನಮ್ಮನ್ನೆಲ್ಲ ಬಿಟ್ಟು ಊಟ ಮಾಡ್ತಿದ್ಯಲ್ಲ ಫಸ್ಟಿಗೆ ಅಂತ. ಅದಕ್ಕೆ ಅಲ್ಲೊಬ್ರು ಅಣ್ಣ ಹೇಳ್ತಾಯಿದ್ರು, ಅವನು ರಾತ್ರಿ ಊಟ ಮಾಡಿಲ್ಲ ಅದಕ್ಕೇ ಈಗ ಹೊಟ್ಟೆ ಹಸ್ದು ಊಟ ಮಾಡ್ತಿದ್ದಾನೆ ಅಂತೇಳಿ. ಎಲ್ಲ ಬಂದರು ಜನಗಳು, ಊಟ ಬಡಿಸ್ತಿದ್ದಾರೆ ನೋಡಿ. ಅವನಿಗೆ ಹೇಳ್ತಿದ್ದೆ, ನನ್ನ ಚಾನಲಿಗೆ ಹಾಕ್ತೀನಿ, ಯೂಟ್ಯೂಬ್ ಚಾನಲಿಗೆ ಹಾಕ್ತೀನಿ ತಡಿ ನೀನು ಊಟ ಮಾಡೋದಂತ ಹೇಳ್ತಿದ್ದೆ. ಅದಕ್ಕೆ ಹಾಕು, ಏನಾಗುತ್ತೆ ಹಾಕು ಅಂತ ಹೇಳ್ತಿದ್ದಾನೆ. ಊಟ ಎಲ್ಲ ಮಾಡಿಕೊಂಡು ನೋಡಿ ಜನ ಇದ್ದಾರೆ, ಎಲ್ಲ ಅರೇಂಜ್ ಮಾಡ್ತಿದ್ದಾರೆ ಊಟಕ್ಕೆ ಕೂರೋಕ್ಕೆ, ಎಲ್ಲರಿಗೂ ಜನಗಳಿಗೆ ಊಟಕ್ಕೆ ಕೂರೋಕ್ಕೆಲ್ಲ ಅರೇಂಜ್ ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ ಚೆನ್ನಾಗಿ. ನಾವು ಹಂಗೆ ಊಟ ಎಲ್ಲ ಮಾಡ್ಕೊಂಡು ಮಡ್ಲಕ್ಕಿ ಒಂದು ಸ್ವಲ್ಪ ಮಡ್ಲಕ್ಕಿದು ಅಕ್ಕಿ ಇಸ್ಕೊಳ್ಳೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದ್ವಿ. ಹಂಗೆ ಜನ ಇರ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅದಕ್ಕೇನೋ ಹೇಳ್ತಾಯಿದ್ರು, ಇದು ಊಟ ಎಲ್ಲ ಚೆನ್ನಾಗಿತ್ತಲ್ವ ಅಂತೇಳಿ ಮಾತಾಡ್ತಾ ಇದ್ವಿ ನಾವು, ಪ್ರಸಾದ ಚೆನ್ನಾಗಿ ಮಾಡಿದ್ರಲ್ವ ಅಂತ. ಇದು ಸಂಜೆ, ಇದು ಈಗ ಸಂಜೆ ಇದು ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ರೆಡಿಯಾಗಿದ್ದೀವಿ. ಅಲ್ಲಿ ದೀಪ ಎಲ್ಲ ಹಚ್ಬೇಕಲ್ಲ, ಈಗ ದೇವ್ರು ಬರುತ್ತೆ ಮನೆ ಹತ್ರ, ಕಳಸ ಎಲ್ಲ ಬರುತ್ತೆ, ಅದಕ್ಕೆ ರೆಡಿಯಾಗಿದ್ದೀವಿ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನೇನು ಹೋಗ್ತೀವಿ, ಇನ್ನು ಅಲ್ಲಿ ಮನೆ ಹತ್ರ ಬರುತ್ತೆ, ಇನ್ನೇನು ಮನೆ ಹತ್ರ ಕಳಸ ಎಲ್ಲ ತೊಗೊಂಡ್ಬಿಟ್ಟು ಬರ್ತಾರೆ. ಅದು ತೊಗೊಂಡು ಅಲ್ಲಿ ಎರಡು ದೇವರಿದೆ, ಚೌಡಮ್ಮ ಅಂತೇಳಿ, ಸಂಪಿಗೆ ಮರದ ಚೌಡಮ್ಮ ಮತ್ತು ಅರಳಿಕಟ್ಟೆ ಚೌಡಮ್ಮ ಅಂತ ಇದೆ. ಈಗ ಅಲ್ಲಿಂದ ಅಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಸಂಪಿಗೆ ಮರದ ಚೌಡಮ್ಮಗೆ ಪೂಜೆ ಮಾಡ್ಕೊಂಡು ದೀಪ ಎಲ್ಲ ತಗೊಂಡು ದೀಪ ಕಳಸ ಎಲ್ಲ ತಗೊಂಡು ಅಲ್ಲಿಂದ ಇದು ಅರಳಿ ಮರ ಚೌಡಮ್ಮಕ್ಕೆ ಹೋಗ್ತೀವಿ. ಅದಕ್ಕೆ ಪಟಾಕಿ ಹೊಡೆಯೋಣ ಬಾ ಬಾ ಅಂತ ಕರಿತಿದ್ದಾರೆ, ಬರ್ತೀವಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಸುಮಾರು ಜನ ಇದ್ದರು ನಿನ್ನೆ ನೈಟೂ ತುಂಬ ಜನ ಇದ್ದರು. ನಾನೀಗ ಹೋಗ್ತಾ ಇದ್ದೀವಿ ಅಲ್ಲಿ ದೇವಸ್ಥಾನದ ಹತ್ರ, ಅಲ್ಲಿ ಪೂಜೆ ಆಗುತ್ತಲ್ಲ ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಹೋಗ್ತಾ ಇದ್ದೆ ದೇವಸ್ಥಾನದ ಹತ್ರ ಹೋಗೋಣ ಅಂತೇಳಿ. ನನ್ನ ಮಗಳು ಆಟ ಆಡ್ತಾ ಇದ್ಲು, ಡೋಲ್ ಬಡಿಯೋದಕ್ಕೆ ಕತ್ನ ಕುಣಿಸ್ತಾ ಇದ್ಲು. ಆಮೇಲೆ ಇಲ್ಲೇ ಪೂಜೆ ಮಾಡ್ತಿದ್ದಾರೆ, ಇಲ್ಲಿಂದ ಪೂಜೆ ಮಾಡಿಕೊಂಡು ದೀಪ ಹಚ್ಸ್ಕೊಂಡು ಹೋಗ್ತಾರೆ. ಇಲ್ಲಿಂದ ಮಂಗಳಾರತಿ ಎಲ್ಲ ಮಾಡಿ ದೀಪ ಹಚ್ಕೊಂಡು ಅಲ್ಲಿ ಕಟ್ಟೆ ಅನ್ನಲ್ಲ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಒಂದು ರೌಂಡು ಅಂದರೆ ನಮ್ಮ ಏರಿಯಾ ಒಂದು ರೌಂಡು ಹೋಗ್ತೀವಿ. ಇದು ಪ್ರಸಾದ ಮಾಡಿದರು, ನೈಟು ಪ್ರಸಾದ ಇತ್ತು, ಅದನ್ನು ಇಟ್ಟು ನೈವೇದ್ಯ ಮಾಡ್ಕೊಂಡು ನೈವೇದ್ಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡೆ. ಈ ಕಳಸ ತೊಗೊಬರ್ತಿದ್ದಾರೆ.
ಕಳಸ ತಗೊಂಡು ಈಗ ಅಲ್ಲಿ ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡ್ಕೊಂಡು ಹಳ್ಳಿಕಟ್ಟೆ ಅನ್ನಲ್ಲ ಅಲ್ಲಿಗೆ ಹೋಗ್ತೀವಿ ಇವಾಗ. ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಅದ್ರದ್ದು ವೀಡಿಯೋ ಮಾಡ್ಕೊಂಡಿದ್ದು. ನನ್ನ ಮಗಳು, ನಮ್ಮ ಭಾವನ ಮಗಳು, ಮಗ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು. ನಮ್ಮ ಮನೆ ಎದುರುಗಡೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಅದ್ರ ವೀಡಿಯೋ ಮಾಡ್ಕೊತಾ ಇದ್ದೆ.
ಅಲ್ಲಿ ಪಟಾಕಿ ಹೊಡಿಯೋಕ್ಕೆ ಹೋಗ್ತಿದ್ದಾರೆ, ಪಟಾಕಿ ಹೊಡಿಯೋಣ ಅಂತೇಳಿ. ಇಲ್ಲ ಪೂಜೆ ಆಗಿಲ್ವಲ್ಲ ಇನ್ನು, ಪೂಜೆ ಆದಮೇಲೆ ಹೊಡೀರಿ ಅಂತಿದ್ದಾರೆ. ಆದರೆ ಅದು ಪೂಜೆ ಆಗೋಕ್ಕಿಂತ ಮುಂಚೆನೇ ಹೊಡೆದ್ರು ಈಗ. ಅದಕ್ಕೆ ಅಲ್ಲಿ ಹೇಳ್ತಿದ್ದಾರೆ ಪೂಜೆ ಆದಮೇಲೆ ಹೊಡಿಬೇಕಿತ್ತು, ಈಗ ಹೊಡಿತಿದ್ದೀರಲ್ಲ ಪಟಾಕಿನ ಅಂತೇಳಿ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ನನ್ನ ಮಕ್ಳಿಗೆ ಸುಗ್ಗಿ ಕುಣಿಯೋದಂದರೆ ತುಂಬ ಇಷ್ಟ. ನಮ್ಮ ಭಾವನ ಮಗ ಅಂತೂ ಚೆನ್ನಾಗಿ ಕುಣಿತವನೆ. ಅವಳು ನನ್ನ ಮಗಳೂ ಅಷ್ಟೇ ಸುಗ್ಗಿ ಚೆನ್ನಾಗಿ ಕುಣಿತಿದ್ದಾಳೆ. ಸುಗ್ಗಿ ಅಂತ ಅಂದರೆ ಸಖತ್ ಇಷ್ಟ, ಸುಗ್ಗಿ ಹಾಡಿಗೆ ಡ್ಯಾನ್ಸ್ ಮಾಡೋದು ಎಲ್ಲ. ಈಗ ಮೂರು ಜನ ಕುಣಿತಿದ್ದಾರೆ, ಚೆನ್ನಾಗಿರುತ್ತೆ ಸುಗ್ಗಿ. ಕಾರ್ತಿಲೂ ಚೆಂದ. ಆಮೇಲೆ ನಮ್ಮೂರಲ್ಲಿ ಸುಗ್ಗಿ ಮಾಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಫುಲ್ ಡ್ಯಾನ್ಸ್ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ಖುಷಿ ಸುಗ್ಗಿ ಅಂದರೆ, ಸುಗ್ಗಿ ಡ್ಯಾನ್ಸ್ ಅಂದರೆ. ಈಗ ನಾವು ಅಲ್ಲಿ ಅರಳಿಕಟ್ಟೆಗೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂಥೇಳಿ ದೀಪ ತಗೊಂಡ್ರು. ಇಲ್ಲಿಂದ ಅಲ್ಲಿಗೆ ಹೋಗೋಣ ಅರಳಿಕಟ್ಟೆಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಜನನೇ ಇರ್ತಿಲ್ಲ, ಈಗ ಜನ ಆಗ್ತಿದ್ದಾರೆ. ಸೊ ಸ್ವಲ್ಪ ಜನ ಆಗ್ತಾ ನಾವಿಲ್ಲಿ ಪಟಾಕಿ ಹೊಡಿಯೋಣ ಅಂತ ಹೇಳಿ ಬರ್ತಿದ್ದೀವಿ. ಇಲ್ಲೊಂದು ಸತಿ ಪೂಜೆ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿ ಅಲ್ಲಿ ಮೇನ್ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತೀವಿ. ಈಗ ಇಲ್ಲಿಂದ ಇಲ್ಲೇ ದೀಪ ಹಚ್ಬಿಟ್ಟು ಮೇನ್ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೀವೇ. ನಾನು ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಪೂಜೆ ಮಾಡಿ ಅಲ್ಲಿಗೆ ಹೋಗ್ತಾರೆ. ನಾವು ದೀಪ ಹಚ್ಬೇಕಂತ ಹೂ ಕುಂಡ ಹಚ್ಚೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅದು ಓಪನ್ ಮಾಡ್ತಿದ್ದಾರೆ. ವರ್ಷ ವರ್ಷ ನಾನು ಇಲ್ಲಿ ಹಚ್ತೀನಿ, ಇದು ಹೂ ಕುಂಡನ ಇಲ್ಲಿ ಹಚ್ತೀನಿ ಯಾವಾಗ್ಲೂ. ಅದಕ್ಕೆ ನಮ್ಮ ಇವ್ರ ಅಣ್ಣ ದೀಪಣ್ಣ ಅಂತ ಹೇಳಿ ಹಚ್ಚು ಮಗ ನೀನು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಹಚ್ತಿದ್ದೀನಿ. ಇಲ್ಲ ಹಚ್ಚಿ ನಾನು ಅಲ್ಲಿ ಮೇನ್ ದೇವಸ್ಥಾನ ಇದೆ ಅಲ್ಲಿಗೆ ಹೋದ್ವಿ. ಅಲ್ಲಿ ಜನ ಆಗ್ಬಿಡ್ತಾರೆ ದೀಪ ಹಚ್ಚೋಕ್ಕೆ. ಹಾಗಾಗಿ ಅಲ್ಲಿ ದೇವ್ರ ಮುಂದೆ ಯಾವಾಗಲೂ ವರ್ಷ ವರ್ಷ ನಾನು ದೇವ್ರ ಮುಂದೆ ಹಚ್ತೀನಿ. ದೇವರು ಇದೆಲ್ಲ ದೇವಸ್ಥಾನ ಎದುರುಗಡೆ ಅಲ್ಲಿ ಹಚ್ತೀನಿ ದೀಪನ. ಅದಕ್ಕೆ ಹೋಗ್ತಾಯಿದ್ದೀವಿ.
ಹೋಗ್ತಾ ಇದ್ದೀವಿ ಈಗ. ಅಲ್ಲೇ ಈಗ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ ಅಲ್ಲಿಂದ. ಇನ್ನು ಅಲ್ಲಿಂದ ದೇವ್ರ ಪೂಜೆಗೆ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ನಾವು ಅಲ್ಲಿ ಹೋಗಿ ಕುತ್ಕೋತೀವಿ. ಕುತ್ಕೊಂಡ್ಮೇಲೆ ಅಲ್ಲಿ ಬರ್ತಾರೆ. ನಾವಿಲ್ಲೇ ಕೂತಿದ್ವಿ. ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಆಗಲೇ. ಇಲ್ಲೆಲ್ಲ ಫುಲ್ ಕವರ್ ಆಗಿಬಿಡ್ತಾರೆ ದೀಪ ಹಚ್ಚೋಕ್ಕೆ. ಹಾಗಾಗಿ ದೇವ್ರು ನೋಡಿ ಈ ಥರ ದೇವರು ಆಚೆ ಕೂರಿಸಿದ್ದೀವಿ. ಚೆನ್ನಾಗಿದೆ ಅಲ್ಲ? ಇಲ್ಲೆಲ್ಲ ದೀಪ ಹಚ್ಚೋಕ್ಕೆ ನಿಲ್ತಾರೆ. ನಾನು ಅಲ್ಲಿ ಮುಂದೆ ಹಚ್ತೀನಿ, ತೋರಿಸ್ತೀನಿ ರೀ ನಿಮಗೆ. ನಾನು ಯಾವಾಗಲೂ ಇಲ್ಲೇ ದೇವ್ರ ಮುಂದೆ ದೀಪ ಇಟ್ಟಿದ್ದಾರಲ್ಲ ಅಲ್ಲಿ ಬಾಗ್ಲ ಹತ್ರ, ಅದನ್ನು ಹಚ್ಚೋದು ನಾನು ಯಾವಾಗಲೂ. ವರ್ಷ ವರ್ಷನೂ ನಾನು ಇಲ್ಲೇ ಹಚ್ಚೋದು. ನಾನು ಮದುವೆ ಆದಾಗಿಂದನೂ ಇಲ್ಲೇ ಹಚ್ಚೋದು ದೇವ್ರ ಮುಂದೆನೇ. ನಾವು ಬಂದ್ವಿ ಕುತ್ಕೊಳ್ಳೋಣ ಅಂತೇಳಿ, ಇನ್ನೂ ಅಲ್ಲಿಂದ ದೇವ್ರು ಬಂದಿತ್ತಿಲ್ಲ, ಅಲ್ಲಿ ಪೂಜೆ ಮಾಡ್ಕೊಬರಲಿ ಅಂತೇಳಿ ಕುತ್ಕೊಂಡಿದ್ವಿ ನಾವು. ಅಲ್ಲಿಂದ ದೇವ್ರು ಬಂದಮೇಲೆ ಇವ್ರು ನಮ್ಮ ಅತ್ತೆ ಫ್ರೆಂಡ್ಸು, ಅದಕ್ಕೆ ಮತ್ತೆ ಹೇಳ್ತಿದ್ದಾರೆ ಅವ್ರದ್ದು ವೀಡಿಯೋ ಮಾಡ್ಕೊ ಅಂತ ಹೇಳಿ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ಮಲ್ಕೊಬಿಟ್ಟಿದ್ದಾಳೆ. ಚಳಿ ಬೇರೆ ಇತ್ತಲ್ಲ, ಫುಲ್ ಸ್ವೆಟ್ರೆಲ್ಲ ಹಾಕಿ ಇದು ಮಾಡಿದೆ. ಈಗ ನಾನು ಫಸ್ಟ್ ಹಚ್ಚುತ್ತೀನಿ ದೀಪನ, ಆಮೇಲೆ ಎಲ್ಲ ಹಚ್ತಾರೆ ಅಲ್ಲೆಲ್ಲ. ಬಾಗ್ಲ ಹತ್ರ ಫಸ್ಟ್ ಹಚ್ಚಿದ್ಮೇಲೆ ಅಲ್ಲಿ ಹಚ್ತಾರೆ. ಈಗ ದೀಪ ಹಚ್ಚಿ ಮಹಾಮಂಗಳಾರತಿ ಆಗುತ್ತೆ. ಪೂಜೆ ಅಲ್ಲಿ ಪೂಜೆ ಆದಮೇಲೆ ಮಹಾಮಂಗಳಾರತಿ ಆಗುತ್ತೆ. ಅಲ್ಲಿಂದ ಮಹಾಮಂಗಳಾರತಿ ಆದಮೇಲೆ ಅಲ್ಲಿಂದ ಪ್ರಸಾದ ತೊಗೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆಗೆ ಹೋಗ್ತೀವಿ. ಈ ಸತಿ ಟೈಮ್ ಆಗೇ ಹೋಯಿತು. 9:30ಗೇನೋ ಮಹಾಮಂಗಳಾರತಿ ಆಯಿತು. ನಾನು ವೀಡಿಯೋ ಮಾಡ್ತೀನಿ ಅಂತಿದ್ರು ಅಲ್ಲೊಬ್ರು ಆಂಟಿ, ಅದಕ್ಕೆ ವೀಡಿಯೋ ಮಾಡಿ ಅಂತಿದ್ದೆ, ಅದಕ್ಕೆ ವೀಡಿಯೋ ಮಾಡಿದ್ದಾರೆ. ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗೆಲ್ಲ ಎಷ್ಟು ಜನ ಇದ್ದಾರೆ ಇಲ್ಲಿ ದೀಪ ಹಚ್ಚೋಕ್ಕೆ. ತುಂಬ ಜನ ಇದ್ದರು.
ನನಗೂ ಗೊತ್ತು.
ಇಲ್ಲೆಲ್ಲ ದೀಪ ಹಚ್ಚಿದ್ದಾರೆ. ಈಗ ಇನ್ನೇನು ಪೂಜೆ ಆಗುತ್ತೆ, ಪೂಜೆ ಮಾಡ್ತಾರೆ. ಈಗ ನಾವು ಪೂಜೆ ಆಗಲಿ ಅಂತ ಹೇಳಿ ಕೂತ್ಕೊಂಡಿದ್ವಿ. ಅಲ್ಲಿ ಹೋಗಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ತುಂಬ ಜನ ಇದ್ದರು. ಮಧ್ಯಾಹ್ನನೂ ಜನ ಇದ್ದರು, ಈಗಲೂ ತುಂಬ ಜನ ಇದ್ದಾರೆ. ತುಂಬ ಜನ ಇದ್ದಾರೆ ನೋಡಿ. ಮಧ್ಯಾಹ್ನನೂ ಇದ್ದರು ಜನ, ಈಗಿನ್ನೂ ಜನ ಜಾಸ್ತಿ ಇದ್ದಾರೆ. ನಮ್ಮ ಕಾರ್ತಿಕದಲ್ಲಿ ಹಂಗೆ ಜನ, ಕಾರ್ತಿಕದಲ್ಲಿ ಸುಗ್ಗಿಲಿ ತುಂಬ ಜನ ಇರ್ತಾರೆ. ಆಮೇಲೆ ಶುಕ್ರವಾರ ಮಂಗಳವಾರನೂ ಪೂಜೆ ಇರುತ್ತಲ್ಲ, ಆಗಲೂ ಜನ ಇರ್ತಾರೆ. ನಾನು ಇಲ್ಲಿ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನಾವಲ್ಲಿಂದ ಪೂಜೆ ಎಲ್ಲ ಆಯಿತು. ಪೂಜೆದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗಳು ಅಳ್ತಿದ್ಲು. ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಇಲ್ಲಿ ಮಧ್ಯಾಹ್ನ ಕೊಟ್ಟಿದ್ರಲ್ಲ ಚೌಟ್ರಿಲಿ, ಅಲ್ಲೇ ಪ್ರಸಾದ, ಪಲಾವು, ಪೊಂಗಲ್ಲು ಮತ್ತು ಚಟ್ನಿ ಕೊಡ್ತಾಯಿದ್ರು. ಇಲ್ಲಿ ಪ್ರಸಾದ ತಿಂದು ಮನೆಗೆ ಹೋಗ್ತೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.